ಗೆಲ್ಲಿಯ ಆತ್ಮೀಯ ಮಾತೇ ಬರೋ ಕರ್ನಾಟಕ ರಾಜ್ಯದಲ್ಲಿ ಬಹಳ ದೊಡ್ಡ ಸಮಸ್ಯೆ ರೈತರಿಗೆ ಆಗ್ತಿರುವಂತದ್ದು ಸಕಾಲಕ್ಕೆ ಅವ್ರಿಗೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಈ ಸಮಸ್ಯೆ ದಿಢೀರ್ನೆ ಬಂದಿದ್ದಲ್ಲ ನಮ್ಮ ಮುಂಗಾರು ಮತ್ತು ಮುಂಗಾರು ಪೂರ್ವದ ಮಳೆಗಳು ಈ ವರ್ಷ ಚೆನ್ನಾಗಿ ಬಂದಿದ್ದರಿಂದ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ರೈತರು ಮೆಕ್ಕೆಜೋಳವನ್ನು ಬೆಳೆಸ್ತಾ ಇದ್ದಾರೆ ಮೆಕ್ಕೆಜೋಳದ ಕ್ಷೇತ್ರ ಆಲ್ಮೋಸ್ಟ್ ಒಂದೂವರೆ ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ಎಕರೆ ಇದ್ರೆ ಒಂದೂವರೆ ಲಕ್ಷ ಎಕರೆ ಈ ಸತಿ ಬಿತ್ತನೆ ಆಗಿದೆ ದೊಡ್ಡ ಪ್ರಮಾಣದಲ್ಲಿ ಬಿತ್ತನೆ ಆಗಿದೆ ಬಿತ್ತನೆ ಆಗಿರುವಂತಹದ್ದು ಕೃಷಿ ಇಲಾಖೆ ಗೊತ್ತಿದೆ ಕೃಷಿ ಇಲಾಖೆ ಕೂಡ ಬಿತ್ತನೆ ಆಗಿರೋದು ಒಪ್ಕೊಳ್ತದೆ ಮತ್ತು ಸಮಯಕ್ಕೆ ಸರಿಯಾಗಿ ಮುಂಗಾರಾಗಿದ್ದರಿಂದ ಅದು ನಾವು ಸಾಮಾನ್ಯವಾಗಿ ಈ ಯೂರಿಯಾ ಬೇಡಿಕೆ ಜುಲೈದಿಂದ ಪ್ರಾರಂಭ ಆಗಿ ಆಗಸ್ಟ್ ವರೆಗೂ ಇರ್ತಿತ್ತು ಆದರೆ ಸಮಯಕ್ಕೆ ಸರಿಯಾಗಿ ಮಳೆಯಾಗಿದ್ದರಿಂದ ಜೂನ್ ಮೊದಲನೇ ವಾರದಲ್ಲೇ ಬಿತ್ತನೆ ಆಗಿದೆ ಎರಡನೇ ವಾರ ಮೂರನೇ ವಾರದಿಂದಲೇ ಇದ್ರ ಮೇಡಿಕೆ ಪ್ರಾರಂಭ ಆಗಿತ್ತು ಅದರ ಒಂದು ತಿಂಗಳ ಮುಂಚೆನೇ ಯೂರಿಯಾದ ಅವಶ್ಯಕತೆ ಇದೆ ಮತ್ತು ರೈತರು ಸಾಮಾನ್ಯವಾಗಿ ಒಂದು ಸಾರಿ ಯೂರಿಯನ್ನು ಕೊಡ್ತಾರೆ ಈ ಸತಿ ಅವ್ರು ಯೂರಿಯಾ ಹಾಕಿದ ತಕ್ಷಣ ಮಳೆ ಬರೋದು ಅದು ವಾಶ್ಔಟ್ ಆಗಬೇಕು ಮತ್ತೆ ಮಳೆ ಬರೋದು ಮತ್ತೆ ಯೂರಿಯಾ ಕೊಡೋದು ಮತ್ತೆ ವಾಶ್ಔಟ್ ಆಗೋದು ಈ ತರ ಆಗಿ ಈಗ ಮೂರನೇ ಬಾರಿ ಯೂರಿಯಾ ಕೊಡುವಂತ ಒಂದು ಪರಿಸ್ಥಿತಿಗೆ ರೈತರು ಬಂದಿದ್ದಾರೆ ರೈತರಿಗೆ ಒಂದು ಕಡೆ ಪದೇ ಪದೇ ಈ ಯೂರಿಯಾವನ್ನ ಹೆಚ್ಚುವರಿ ತೆಗೆದುಕೊಂಡು ಬಿತ್ತನೆ ಮಾಡುವಂತ ಹೆಚ್ಚಿನ ಹೊರೆ ಆರ್ಥಿಕ ಸಂಕಷ್ಟ ರೈತರಿಗೆ ಬಂದಿದೆ ಬಿತ್ತು ಬಿಟ್ಟಿದ್ದಾರೆ ಈಗ ಏನ್ ಮಾಡಕ್ಕಾಗಲ್ಲ ಎರಡನೇದಾಗಿ ಇನ್ನೊಂದು ಸಮಸ್ಯೆ ಆಗಿದೆ ರೈತರಿಗೆ ಈ ಗೋವಿನ ಜೋಳ ಬೆತ್ತನೆ ಆಗಿ ಎಲ್ಲ ಇವರೇ ಕೊಟ್ಟ ಮೇಲೆ ಅಲ್ಲಿ ಕಸ ಜಾಸ್ತಿ ಬೆಳೀತದೆ ಕಸ ನಿರ್ವಹಣೆಗೆ ಇವತ್ತು ನಮ್ಮ ಅಗ್ರಿಕಲ್ಚರ್ ಲೇಬರ್ ಬಹಳ ಕಷ್ಟ ಇರೋದ್ರಿಂದ ಅದಕ್ಕೆ ಮತ್ತೆ ಔಷಧಿ ಸಿಂಪಡಿಸುವಂತ ಕೆಲಸ ಆಗ್ತದೆ ಅದಕ್ಕೂ ಕೂಡ ರೈತರು ಖರ್ಚು ಮಾಡ್ತಾರೆ ನಾನು ಹೇಳೋದು ಹೇಳಿದ ತಾತ್ಪರ ಇಷ್ಟೇ ಆರ್ಥಿಕ ಹೊರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ರೈತರಿಗಾಗಿದೆ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಯೂರಿಯಾ ಕೊಡಬೇಕಂದ್ರೆ ಅವರು ತಮ್ಮ ಹೊಲ ಮನೆ ಕೆಲಸವನ್ನು ಬಿಟ್ಟು ಆರ್ಥಿಕ ಹೊರೆಯ ಮಧ್ಯೆ ಸಾಲುಗಟ್ಟಾಗಿ ಆ ವರ್ತಕರ ಡೀಲರ್ ಸ್ಟಾಕಿಸ್ಟ್ ಅವರ ಅಂಗಡಿ ಮುಂದೆ ಹಗಲು ರಾತ್ರಿ ನಿಲ್ಲುವಂತಹ ಪರಿಸ್ಥಿತಿಯಿಂದ ಪರಿಸ್ಥಿತಿ ಇವತ್ತು ಬಹಳ ಕ್ಷೋಭೆ ಉಂಟಾಗಿದೆ